ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಸುವರ್ಣಸೌಧದಲ್ಲಿ KDP meeting ಇರೋದ್ರಿಂದ ಈಗ ನಮ್ಮ ಉಸ್ತುವಾರಿ ಸಚಿವರು ಈಗ ಇನ್ನೂ ಬಂದಿಲ್ಲ. ಅವರ ಇನ್ನೊಂದು 15 ನಿಮಿಷದಾಗ ಬರ್ತಾರಂತೆ. ನಾವು ಅದ್ರ ಸಲುವಾಗಿ ನಾವು ವೇಟ್ ಮಾಡಕತ್ತೀವಿ. ಅದಕ್ಕೆ ಈಗೇನಾರ ನಮ್ಮ ರಾಜ್ಯ ಸರ್ಕಾರ ಏನೈತಲ್ಲ, ಕಾಂಗ್ರೆಸ್ ಸರ್ಕಾರ, ಈಗ ಸಿದ್ದರಾಮಯ್ಯ ಸಾಹೇಬರು ಏನು ಮುಖ್ಯಮಂತ್ರಿ ಅದಾರೋ ಅವರ ಕುರ್ಚಿ ಸಲುವಾಗಿ ಅವರು DK Shivakumar ಸಾಹೇಬರು ಕಚ್ಚಾಡಕತ್ತಾರ. ಏನೂ ಅಭಿವೃದ್ಧಿ ಕೆಲಸ ಇಲ್ಲ. BJP ಅವ್ರಿಗಂತೂ ಏನೂ ಕೊಡಕ್ಕೆ ತಯಾರಿಲ್ಲ. ಲೋಕೋಪಯೋಗಿ ಇಲಾಖೆ ಒಂದು ಬಿಟ್ಟರೆ ನಮಗೆ ಯಾವ ಇಲಾಖೆಯಿಂದ ಒಂದು ಪೈಸೆ ದುಡ್ಡಿಲ್ಲ. ಸೊ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ನಮ್ಮ ಜಿಲ್ಲೆದವರು ಇರೋದ್ರಿಂದ ಅವರಷ್ಟು ರೋಡುಗಳಿಗೆ ಲೋಕೋಪಯೋಗಿ ಇಲಾಖೆಯಾಗಿ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಾಕತ್ತಾರೆ. ಅದನ್ನು ಬಿಟ್ಟರೆ ಬೇರೆ ಇಲಾಖೆಯಿಂದ ಯಾವುದು BJP ಅವ್ರಿಗೆ, JDS ಅವ್ರಿಗೆ ಅಂತೂ ಕೊಟ್ಟಿಲ್ಲ, ಕಾಂಗ್ರೆಸ್ದವ್ರಿಗೂ ಕೊಟ್ಟಿಲ್ಲ. ಅವರು ಕಚ್ಚಾಡಕತ್ತಾರೆ. ಆದಷ್ಟು ಬೇಗ ಅವ್ರು ಏನೀಗ ಇಬ್ಬರು ಒಂದಾಗಿ ತಮ್ಮ ತಮ್ಮ ಕುರ್ಚಿ ಕಚ್ಚಾಟ ಬಗೆಹರಿಸ್ಕೊಂಡ ಈ ನಾಳೆ ಬರುವಂಥ 8ನೇ ತಾರೀಕು ಇಲ್ಲಿ ಸುವರ್ಣಸೌಧದಾಗ ಅಧಿವೇಶನ ಪ್ರಾರಂಭ ಆಕತಿ. ಈ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಅವ್ರು ಗಮನ ಹರಿಸ್ಬೇಕಂತೇಳಿ ನಿಮ್ಮ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಇಬ್ಬರಿಗೆ, ಮುಖ್ಯಮಂತ್ರಿಯವ್ರಿಗೂ ಮತ್ತು ಉಪಮುಖ್ಯಮಂತ್ರಿಯವ್ರಿಗೂ ನಾ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಶಾಸಕರಿಗೆಲ್ಲ ರೆಸಾರ್ಟ್ಗೆಲ್ಲ ಹೋಗೋ ಸಿದ್ಧರಾಗಿರ ಅಂತ ಹೇಳಿದಾರೆ ಅಂತ, ಹೌದಾ ಸರ್?
ಇನ್ನೂ ಏನು ನಮ್ಮ ಗಮನಕ್ಕೆ ಏನು ಬಂದಿಲ್ಲ ಇನ್ನ. ಅದೇನಿಲ್ಲ, ಅವ್ರವ್ರಗಳ ಕಚ್ಚಾಟಿ ಅವ್ರವ್ರ ರಿಸಾರ್ಟ್ಗೆ ಹೋಗ್ತಾರ, ಅವರ ನಡೆದಾರು.
ಈ ಸರ್ಕಾರ ಇರುತ್ತಾ ಬೀಳುತ್ತಾ ಸರ್?
ಸರ್ಕಾರ ಏನು ಬೀಳಂಗಿಲ್ಲ, ಒಟ್ಟು ಮತ್ತೆ ಆ ಕುರ್ಚಿ ಮೇಲೆ ಪರ್ಯಾಯ ವ್ಯವಸ್ಥೆ ಆಗ್ತೈತಿ.
ಅಲ್ಲ ಸರ್, ಇವ್ರು ಕಿತ್ತಾಟ ಮಾಡತ್ತಾರ, ನಿಮ್ ಶಾಸಕರೆಲ್ಲ ಭೇಟಿ ಆಗತ್ತಾರಲ್ಲ CM DCM.
ಸರ್, ಸಿಎಂ ಬದಲಾವಣೆ ಆಗ್ತಾರೆ? CM ಬದಲಾವಣೆ ಆಗ್ತಾರೆ ಅಲ್ಲ ಸರ್?
ಎಲ್ಲಿ ಸಿಗ್ತಾರ ಅವರ ಕಚ್ಚಾಡತ್ತಾರ, ನಮ್ಗೆಲ್ಲಿ ಸಿಗ್ತಾರ? ಹಾಂ, CM ಬದಲಾವಣೆ ಅವ್ರಿಗೇನು ಬಿಟ್ಟದ್ದು, ಅವ್ರವ್ರೊಳಗೆ ಏನೇನು ಆಕೈತಿ ನೋಡ್ಬೇಕು.
ಸಿಎಂ ಬದಲಾವಣೆ ಆಗ್ತಾರೆ ಹಾಗಾದ್ರೆ?
ಅವ್ರು ಕಚ್ಚಾಡಕತ್ತಾರ, ನಾ ಬಿಡಂಗಿಲ್ಲ, ನಾ ಕೊಡಂಗಿಲ್ಲ, ಅವ್ರವ್ರ ನಡೆದೈತಿ. ದಯಮಾಡಿ ನಿಮ್ಮ ಮುಖಾಂತರ ನಾ ಅವ್ರಿಗೆ ವಿನಂತಿ ಮಾಡ್ತೇನೆ, ತಮ್ಮ ತಮ್ಮ ಕುರ್ಚಿ ಕಚ್ಚಾಟವನ್ನು ಬಗೆಹರಿಸ್ಕೊಂಡ ಈಗ ನೀವು 8 ತಾರೀಕಿಗೆ ಸುವರ್ಣಸೌಧ ಇಲ್ಲಿ ಬೆಳಗಾವದಾಗ ಅಧಿವೇಶನ 10 ದಿವ್ಸ ಕರೆದಾರಿ. ಅದು ಕಾಟಾಚಾರಕ. ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ಯಾಕತ್ತ ಚರ್ಚೆ ಮಾಡೋ ಸಲುವಾಗಿ ತಾವೆಲ್ಲರೂ ಅವಕಾಶ ಮಾಡಿ ಕೊಡ್ಬೇಕು. ಬರೀ ತಾವು ಕಚ್ಚಾಟದಾಗ ಕೂತಿರಂದ್ರೆ ಈ ಕಡೆ ಅಭಿವೃದ್ಧಿಯನ್ನು ಕುಂಠಿತ ಆಗ್ತೈತಿ. ಎರಡೂವರೆ ವರ್ಷನೂ ಕೂಡ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಏನೂ ಇಲ್ಲಿ ಶೂನ್ಯ ಆಗಿದಾವೆ.
ಈಗ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಉತ್ತರ ಕನ್ನಡ
ಅಲ್ಲಿ ನೀವು ಕೂಡ ದಲಿತ ನಾಯಕರು ಸರ್. ಸರ್ ಸರ್ ಈಗ ನೀವು ಕೂಡ ಒಬ್ರು ದಲಿತ ನಾಯಕರು. ಈಗ ಪರಮೇಶ್ವರ್ ಅವರು CM ಆಗ್ಬೇಕು, ಸತೀಶ್ ಜಾರಕಿಹೊಳಿ CM ಆಗ್ಬೇಕು ಅಂತೇಳಿ ಬೇಡಿಕೆ ಇಡ್ತಿದ್ದಾರೆ. ಹೆಂಗೂ CM ಬದಲಾವಣೆ ಐತಿ, ನೀವು ಏನಾರ ಬೇಡಿಕೆ?
ನಾವು ದಲಿತರಾಗ್ಲಿ ಅಂತ ನಮ್ಮದು ಒಂದು ಒತ್ತಾಯ ಐತಿ.
ಬಿಜೆಪಿ ಅಂತೂ ಆಗ್ಲಿಲ್ಲ, ಕಾಂಗ್ರೆಸ್.
ಕಾಂಗ್ರೆಸ್ದಾಗರೆ ಯಾಕೆ ದಲಿತರು CM ಆಗಲಿ, ನಮ್ಮದು ಆಸೆ. ಮತ್ತು ನಮ್ಮ ಜಿಲ್ಲಾದವ್ರಾದ್ರೆ ಭಾಳ ಚಲೋ, ನಾವು ಖುಷಿ ಪಡ್ತೇವೆ, ನಾವು ಭಾಳ ಖುಷಿ ಪಡ್ತೇವೆ ನಮ್ಮ ಜಿಲ್ಲಾದವ್ರು ಆದ್ರಂದ್ರೆ.
ಸತೀಶ್ ಜಾರಕಿಹೊಳಿ ಆಗ್ಲಿ ಅಂತಾರೆ ಸರ್. ಅದೇ ಏನ್ ಹೆಸರು ಹೇಳಕ್ಕೆ ಯಾಕೆ ಹೇಳತ್ತೀರಿ ಮತ್ತೆ?
ಇಲ್ಲ ಅಲ್ಲ, ನಮ್ಮ ಜಿಲ್ಲಾ ಅಂದ್ರೆ ನಿಮಗೆ ಮತ್ತೆ ಅಲ್ಲ, ಸತೀಶ್ ಜಾರಕಿಹೊಳಿ ಅವ್ರು ನಮ್ಮ ಜಿಲ್ಲಾದವ್ರಲ್ಲ, ಮತ್ತೆ ಅವ್ರ ಹಾಂ ಅವ್ರಾದ್ರೆ ಭೀ ನಾವು ಖುಷಿ ಪಡ್ತೇವೆ.
ಹೆಸರು ಹೇಳಿದ್ರೆ ಅದಕ್ಕೆ.
ಒಟ್ಟು ದಲಿತರಾಗಲಿ, ಮುನಿಯಪ್ಪ ಸಾಹೇಬ್ರಾಗಲಿ, ಪರಮೇಶ್ವರ್ ಆಗಲಿ, ಖರ್ಗೆ ಸಾಹೇಬ್ರಾಗಲಿ, ಸತೀಶ್ ಸಾವ್ಕಾರ ಆಗಲಿ, 4 ಮಂದಿಯಾಗ ಯಾರಾದ್ರೂ ಸದ್ಯಕ್ಕೆ ನಾವು ಖುಷಿ ಪಡ್ತೇವೆ, ಸಂತೋಷ ಆಗ್ತದೆ. ಧನ್ಯವಾದ ಸರ್.